ಅಂತ ಜಗತ್ನಲ್ಲಿ ಏನೇನು ಆಶ್ಚರ್ಯಗಳನ್ನ ತುಂಬಿದಾನೆ. ಈ ನದಿ ಆ ಸಮುದ್ರಕ್ಕೆ ಸೇರ್ತಾ ಇದೆ. ಸೇರುವಂತ ಈ ರಸ್ತೆ ಇದೆಯಲ್ಲ, ಇಲ್ಲಿ ಮಾತ್ರ ಸಿಹಿ ನೀರು. ಇಲ್ಲಿಂದ ಜಸ್ಟ್ ಅವ್ರು ನಿಂತಿದಾರಲ್ಲ, ಅಲ್ಲಿ ಸ್ನಾನ ಮಾಡ್ತಿದಾರಲ್ಲ, ಅಲ್ಲೇನಾದ್ರೂ ಹೋಗ್ಬಿಟ್ರೆ ಉಪ್ಪು ನೀರು. ಅಲ್ಲಿಂದ ಇಲ್ಲಿಗೆ ಇನ್ನೆಷ್ಟೋ 100 ಮೀಟರ್ ಡಿಫ್ರೆನ್ಸು. ಜಗತ್ನಲ್ಲಿ ಭಗವಂತ ಏನೇನು ಸೃಷ್ಟಿ ಹೆಂಗೆಂಗ್ ಚಮತ್ಕಾರ ಮಾಡಿದಾನೆ, ಇದು ನಿಜವಾದ ಪವಾಡ ಅಂತಂದ್ರೆ. ಇಲ್ಲಿ ನೋಡ್ತಿರೋದು ತ್ರಿವೇಣಿ ಸಂಗಮದ ಹತ್ರ ಅಂತ್ಯ ಸಂಸ್ಕಾರದ ಸ್ಮಶಾನ ನೋಡ್ತಿದ್ದೀರಾ. ಆ ಕಡೆ ಹೋದ್ರೆ ದೇವಸ್ಥಾನ. ಸಾಗರ ಸೇರೋ ಅನ್ನೋ ತವಕ ಇಲ್ಲಿ ಎಷ್ಟು ಜೋರಾಗಿದೆ. ನಾವು ಸ್ನಾನ ಮಾಡ್ಬೇಕಾದ್ರೆ ಎಷ್ಟು ತಿಳಿಯಾಗಿ ಆರಾಮಾಗಿದ್ರು, ಇಲ್ಲಿ ಫುಲ್ಲು ಸೇರ್ಬಿಡ್ಬೇಕು, ಅರ್ಜೆಂಟ್ ಅರ್ಜೆಂಟ್ ಅಂತ ಹೋಗ್ತಾವ್ರೆ. ಇದೆಲ್ಲ ರತ್ನಾಕರ ಸಮುದ್ರಕ್ಕೆ ಸೇರ್ಬೇಕು ಅಂತ. ನಿಜವಾಗ್ಲೂ ಇದು ನೋಡೋದೇ ಒಂದು ಅದೃಷ್ಟ. ವಾ, ನೋಡಿ ಇಲ್ಲಿದೆ. ಇದೇ ನಿಜವಾದ ಪುಣ್ಯ ಕಣ್ರಿ. ಎಲ್ಲೆಲ್ಲೆಲ್ಲಿಂದನೋ ಹರ್ಕೊಂಡು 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 ಸಾಗರವನ್ನ, ಸಮುದ್ರವನ್ನ ತಲುಪುವಂತಹ ಗುರಿಯನ್ನ ಇಟ್ಕೊಂಡು ನದಿಗಳು ಬರುತ್ತೆ, ಕೊನೆಗೆ ಮಹಾಸಾಗರವನ್ನ.